ಮುಂಡಗೋಡ್ ಮತ್ತು Gokarna ದಲ್ಲಿ ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ದಿನಾಚರಣೆ ಶನಿವಾರ ಜರುಗಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಗಣ್ಯರು ವಿಶೇಷ ಚೇತನರಿಗೆ ಮಾನಸಿಕ ಧೈರ್ಯ ತುಂಬುವ ಮಾತುಗಳನ್ನಾಡಿದರು. Gokarna ದ ಆಡುಕಟ್ಟ ಶಾಲೆಯಲ್ಲಿ ಕಾನೂನು ತಿಳುವಳಿಕೆ ಶಿಬಿರವನ್ನು ಇದೇ ವೇಳೆ ಹಮ್ಮಿಕೊಳ್ಳಲಾಗಿತ್ತು. ಮುಂಡಗೋಡ್ ಪಟ್ಟಣ ಪಂಚಾಯಿತಿ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದ ಅತ್ತಿವೇರಿ ಬಸವಧಾಮದ ಬಸವೇಶ್ವರಿ ಮಾತಾಜಿ, ಅಂಗವಿಕಲತೆ ದೇಹಕ್ಕಿರುತ್ತದೆಯೇ ಹೊರತು ಮನಸ್ಸಿಗಲ್ಲ. ಗಟ್ಟಿಯಾದ ಆತ್ಮವಿಶ್ವಾಸವಿದ್ರೆ ಜಗತ್ತಿನಲ್ಲಿ ಏನಾದರೂ ಸಾಧಿಸಲು ಸಾಧ್ಯವಾಗುತ್ತದೆ. ವಿಕಲಚೇತನರು ತಾತ್ಸಾರಕ್ಕೆ ಒಳಗಾಗಬಾರದು. ಸ್ವಾಭಿಮಾನ, ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಬೇಕು. ಕಾಲು ಕೈಗಳಿಲ್ಲದವರು ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದಾರೆ. ಕಷ್ಟ ಸುಖಗಳನ್ನ ಸಮನಾಗಿ ಸ್ವೀಕರಿಸಿ ಪ್ರತಿಯೊಬ್ಬರೂ ಜೀವನ ಸಾಗಿಸಬೇಕು. ಹಿರಿಯರಿಗೆ ನಾವು ಗೌರವ ನೀಡಬೇಕು. ಹಿರಿಯರಾದವರು ಜವಾಬ್ದಾರಿಗಳಿಂದ ನಿವೃತ್ತಿ ಹೊಂದುವ ಮೂಲಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂತೋಷದಿಂದ ಕಾಲ ಕಳೆದ್ರೆ ಮಾರಣಾಂತಿಕ ಕಾಯಿಲೆಗಳಿಂದಲೂ ದೂರವಿರಲು ಸಾಧ್ಯವಾಗುತ್ತದೆ ಎಂದರು.
ಅವರು ಸ್ವಾವಲಂಬನೆಯಿಂದ ಸ್ವಾಭಿಮಾನದಿಂದ ಬದುಕನ್ನ ಕಟ್ಕೊಳ್ಬೇಕು. ಅವ್ರಿಗೂ ಭಾವನೆಗಳಿದೆ, ಆಸೆ ಆಕಾಂಕ್ಷೆಗಳಿದೆ. ಅವೆಲ್ಲವೂ ಕೂಡ ನಾವು ಅವರನ್ನ ಸಮಾನ ದೃಷ್ಟಿಯಿಂದ ಕಾಣಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ವರ್ಷದ ಒಂದು ದಿನವನ್ನ ವಿಶ್ವಸಂಸ್ಥೆ ಅವರಿಗೋಸ್ಕರ ಮೀಸಲಾಗಿ ಇಟ್ಟಿರ್ತಕ್ಕಂಥ ದಿನ ಈ ಡಿಸೆಂಬರ್ ಮೂರನೇ ತಾರೀಕು. ಇವತ್ತು ಅಂಗವಿಕಲರು ಅಂತ ಕರೆಯೋದಕ್ಕಿಂತ ನಾನು ಒಂದು ಅವರಿಗೆ ಚಾಲೆಂಜಿಂಗ್ ಬಂಧುಗಳು ಅಂತ ಕರಿತೀನಿ. ಆದ್ರೆ ಅವೆಲ್ಲವನ್ನು ಕಳ್ಕೊಂಡು ಈ ಸಮಾಜದಲ್ಲಿ ಅವರು ಬದುಕೋದು ಅಷ್ಟು ಸುಲಭವಾಗಿರ್ತಕ್ಕಂಥ ಮಾತಲ್ಲ. ಆದರೂ ಕೂಡ ಅವರು ಇವತ್ತು ತಮ್ಮದೇ ಆಗಿರ್ತಕ್ಕಂಥ ಇಡೀ ಇತಿಹಾಸದ ಪುಟಗಳನ್ನ ತೆಗೆದ್ರೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ಎಲ್ಲಾ ರಂಗದಲ್ಲೂ ಕೂಡ ಇವತ್ತು ವಿಕಲಚೇತನರು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಾಧನೆಯನ್ನ ಮಾಡಿ ತೋರಿಸಿದ್ದಾರೆ. ನಾವೇನು ವಿಕಲಚೇತನರಲ್ಲ ಅಂತಕ್ಕಂಥದ್ದನ್ನ ಅವರು ಸಾಬೀತುಪಡಿಸಿದ್ದಾರೆ ಅಂತಕ್ಕಂಥದ್ದನ್ನ ಅವರಿಗೂ ಇವತ್ತು ಬೌದ್ಧಿಕವಾಗಿ ಅತ್ಯಂತ ಉನ್ನತ ಮಟ್ಟದಲ್ಲಿರ್ತಾರೆ. ಇವತ್ತು ವಿಕಲಚೇತನರು ಅಂತ ಕರೆಸ್ಕೊಳ್ಳೋರು ಜಗತ್ತಿನ ಆಗು ಹೋಗುಗಳಿಗೆ ಸ್ಪಂದಿಸುವಂತ ಒಂದು ಬೌದ್ಧಿಕ ಸಾಮರ್ಥ್ಯನೂ ಕೂಡ ಅವರಿಗಿದೆ. ಹಾಗಾಗಿ ಅವರನ್ನ ಅತ್ಯಂತ ತಾತ್ಸಾರದಿಂದ ಕಾಣದೆ, ಆಮೇಲೆ ಅತಿ ಅವರಿಗೆ ಅನುಕಂಪನೂ ತೋರಿಸದೆ, ನಾವು ಅವರಿಗೆ ಸ್ವಾಭಿಮಾನದಿಂದ ಬದುಕಲಿಕ್ಕೆ, ಅವರ ಒಂದು ಕಲ್ಯಾಣಕ್ಕೆ ನಾವು ನೀವೆಲ್ಲರೂ ಕೂಡ ಒಂದು ಒಂದು ಪ್ರಯತ್ನ ಪಡ್ತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು.
ಮಾಜಿ ಶಾಸಕ ವಿಎಸ್ ಪಾಟೀಲ್ ಮಾತನಾಡಿ, ಅಂಗವಿಕಲತೆ ಇದ್ದವರು ಸಾಕಷ್ಟು ಬುದ್ಧಿವಂತರಾಗಿರ್ತಾರೆ, ಹಲವಾರು ವಿಚಾರಗಳನ್ನ ತಿಳಿದುಕೊಂಡಿರುತ್ತಾರೆ. ಅಂಗವಿಕಲ ಹಾಗೂ ಹಿರಿಯ ಮಾಸಿಕ ವೇತನವನ್ನ ಸರ್ಕಾರ ಹೆಚ್ಚಿಗೆ ಮಾಡಿದೆ. ಅಂಗವಿಕಲರ ಸೇವೆ ಮಾಡುವುದು ಸಹ ಉತ್ತಮವಾದ ಕೆಲಸವೆಂದು ಹೇಳಿದರು.
ಸಹಕಾರ ಕೊಟ್ಟಾಗ ಮಾತ್ರ ಅವರ ಜೀವನವನ್ನ ಒಳ್ಳೆಯ ರೀತಿಯಿಂದ ನಡೆಸಬಹುದು. ಒಬ್ಬ ಅಂಗವಿಕಲರಿಗೆ ನನಗೆ ದೇವರು ಈ ರೀತಿ ಮಾಡ್ದ ಅನ್ನೋ ಬೇಜಾರು ಅವ್ರಿಗೆ ಇರ್ದಂಗ ನೋಡುವಂತ ಕೆಲಸ ನಾವು ನೀವು ಮಾಡೋಣ. ಅಂಗವಿಕಲರಿಗೆ ಹಿಂದ ಸರ್ಕಾರ ಪೋಲಿಯೋ ಹಾಕ್ಲಿದ ಸಾಕಷ್ಟು ಅಂಗವಿಕಲತೆಯನ್ನು ಆಗ್ತಾವ ಅನ್ನೋ ರೀತಿಯಿಂದ ಹೆಚ್ಚು ಈಗ ದೇಶದಲ್ಲಿ ಪೋಲಿಯೋ ಹಾಕಿ ಅಂಗವಿಕಲತೆಯನ್ನ ಕಡಿಮೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತ ಅಂಗವಿಕಲರ ಬಗ್ಗೆ ನಾವು ನೀವು ಹೆಚ್ಚು ಕಾಳಜಿಯನ್ನು ವಹಿಸಿ ಅವರ ಜೀವನವನ್ನು ಒಳ್ಳೆಯ ರೀತಿಯಿಂದ ಮಾಡೋ ರೀತಿ ಮಾಡೋಣ ಅಂತೇಳಿ.
ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್, ದಾತ್ರಿ ಫೌಂಡೇಶನ್ನ ಶ್ರೀನಿವಾಸ್ ಭಟ್, ಅಂಗವಿಕಲರ ಸಂಘದ ತಾಲೂಕಾಧ್ಯಕ್ಷ ಗೌಸಮೋದ್ದೀನ್ ಪಲ್ಲೇದ್, ತಹಶೀಲ್ದಾರ್ ಶಂಕರ್ ಗೌಡಿ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ Srikanth Sanu, C B Hiremath, Sahadev Nadageri, P G Tangachan, C D P O Deepa Bangera, Manjunath Patil, Arvind Gudavi ಇತರರು ಇದ್ದರು. ಇನ್ನು ವಿಶ್ವ ವಿಕಲಚೇತನರ ದಿನಾಚರಣೆ ಹಾಗೂ ಕಾನೂನು ತಿಳುವಳಿಕೆ ಶಿಬಿರ Gokarna ಆಡುಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ನಡೆಯಿತು. ಆರು ಮತ್ತು ಏಳನೇ ತರಗತಿ ಮಕ್ಕಳಿಗೆ ಕಾನೂನಿನ ಬಗ್ಗೆ ನ್ಯಾಯವಾದಿ ಮಂಗಲಮೂರ್ತಿ ಸಭಾಹಿತ ತಿಳುವಳಿಕೆ ನೀಡಿ ಮಾತನಾಡಿ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಒಳಗೊಂಡು ಒಂದರಲ್ಲಿ ತಪ್ಪಿದ್ದರೆ ಮತ್ತೊಂದು ತಡೆಹಿಡಿದು ಸರಿಪಡಿಸುವ ಸುಭದ್ರ ತಳಪಾಯದ ಸಂವಿಧಾನ ನಮ್ಮ ದೇಶದ್ದಾಗಿದೆ ಎಂದ ಅವರು, ಮಕ್ಕಳಿಗೆ ಸಂಬಂಧಿಸಿದ ಕಾನೂನು ಮತ್ತಿತರ ವಿಷಯಗಳನ್ನು ವಿವರಿಸಿದರು. ಈ ವೇಳೆ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಹಾಗೂ ಲಯನ್ಸ್ ಕ್ಲಬ್ ಅಧ್ಯಕ್ಷ ಅನಿಲ್ ಶೇಟ್ ಮಾತನಾಡಿದರು. ಈ ವೇಳೆ ಸಿಆರ್ಪಿ ಮೋಹಿನಿಗೌಡ, ಶಾಲಾ ಮುಖ್ಯಾಧ್ಯಾಪಕರು, ಸಹ ಶಿಕ್ಷಕರು, ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನೀವು ಕಾನೂನಿಗೆ ಅನುಸಾರವಾದಂತಹ ಶಿಕ್ಷೆಗೆ ಗುರಿಯಾಗಬೇಕಾಗ್ತದೆ. ಆ ರೀತಿಯಾಗಿ ಆಗಬಾರ್ದು. ಮತ್ತೆ ಕಾನೂನು ಅಂದ್ರೆ ಏನು ಅವರು ಹೇಳಿದ್ರು ಸರ್, ಕಾನೂನಿನ ಕುರಿತಾಗಿ ತಿಳಿಸ್ಕೊಡಿ ಹೇಳಿ ಹೇಳಿದ್ರು. ಈ ಕಾನೂನಿನ ಕುರಿತಾಗಿ ತಿಳಿಸ್ಕೊಡಿ ಹೇಳಿ ಹೇಳಿಕ್ ಹೋದ್ರೆ ನಮಗೂ ಸಾಕಷ್ಟು ಕಾನೂನುಗಳು ಗೊತ್ತಿಲ್ಲ. ಈ ನಮ್ಮ ದೇಶದೊಳಗೆ ಇರುವಂತದ್ದು ಲಕ್ಷಾಂತರ ಕಾನೂನು. ನಾವು ಮಾತಾಡ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಬದಿಗೆ ಒಂದು ಆದೇಶವೋ ಸರ್ಕ್ಯುಲರ್ ಒಂದು ಏನೋ ಒಂದು ಹೊರಡ್ತಾ ಇರ್ತದೆ, ಅದು ಸಹ ಕಾನೂನೇ. ಕಾನೂನು ಅಂತಂದ್ರೆ ಏನು ಹೇಳಿದ್ರ ಕುರಿತಾಗಿ ಭಾರತ ದೇಶದ ಕಾನೂನಿನ ಯಾವುದೇ ಕಾನೂನುಗಳಲ್ಲಿಯೂ ಸಹ ಒಂದು ಲಿಖಿತ ರೂಪದ ಒಂದು ವ್ಯಾಖ್ಯಾನ ಹೇಳುವುದಿಲ್ಲ, ಡೆಫಿನೇಷನ್ ಯಾವುದೇ ರೀತಿ ಇಲ್ಲ. ಕಾನೂನು ಹೇಳುವಂತಹದ್ದು ಯಾವ್ಯಾವುದನ್ನು ಒಳಗೊಳ್ಳುತ್ತದೆ ಹೇಳುವಂತದ್ದನ್ನ ಸಂವಿಧಾನದ ಅನುಚ್ಛೇದ ಆರ್ಟಿಕಲ್ ಹನ್ನೆರಡು ಒಳಗೆ ನಾವು ನೋಡ್ತೇವೆ. ಕಾನೂನು ಹೇಳುವಂತಹದ್ದು ಎಲ್ಲಾ ರೀತಿಯಾದಂತಹ ವಿಧಾನ ಸಭೆ, ವಿಧಾನ ಪರಿಷತ್ತು ಅಥವಾ ಸಂಸತ್ನಲ್ಲಿ ಅಂಗೀಕರಣಗೊಂಡಂತ ವಿಧೇಯಕಗಳು, ಸರ್ಕ್ಯುಲರ್ಗಳು, ನೋಟಿಫಿಕೇಶನ್ಗಳು ಅಥವಾ ರೆಗ್ಯುಲೇಷನ್ಸ್ಗಳು ಅಥವಾ ಈ ಸುಪ್ರೀಂ ಕೋರ್ಟಿನಿಂದ ಬಂದಂತಹ ಹಲವು ತೀರ್ಪುಗಳು, ಇವುಗಳೆಲ್ಲ ಕಾನೂನು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.